ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವತ್ತು ವಿಶೇಷ ವಿಶೇಷವಾದ ವ್ಯಕ್ತಿಯವ್ರ ಸಮಾಧಿ ಹತ್ರ ಬಂದಿದ್ದೀನಿ. ವಿಷ್ಣುವರ್ಧನ್ ಅವ್ರದ್ದು ಹುಟ್ಟಹಬ್ಬ ಇವತ್ತು. ಹಾಗಾಗಿ ನೋಡಿ ಇಲ್ಲಿ ನೋಡಿ, ಇದು ಉತ್ರಳ್ಳಿ ರೋಡು, ಫುಲ್ಲು ಬ್ಲಡ್ ರಕ್ತ ಕೇಂದ್ರ ನಿಧಿ. ನೋಡಿ ಎಲ್ಲರೂ ತುಂಬ ಜನ ರಕ್ತ, ತುಂಬ ಫುಲ್ಲು ಟ್ರಾಫಿಕ್ ಆಗಿದೆ, ಇನ್ನೂ ಒಳಗೆ ಬಿಟ್ಟಿಲ್ಲ. ಇದೇ ಸಮಾಧಿ ನಾನು ಫಸ್ಟ್ ಟೈಮ್ ಬರ್ತಿರೋದು. ಅವರ ಅಭಿಮಾನಿಗಳು ನೋಡಿ, ಇನ್ನೂ ಒಳಗೆ ಬಿಟ್ಟಿಲ್ಲ. ಅಭಿಮಾನ್ ಸ್ಟುಡಿಯೋ, ನಿಮ್ಮ ಬಾಲಣ್ಣನವರ ಪ್ರೀತಿಯ ಕನಸಿನ ಕೂಸು ಅಂತ.
ಅಪ್ಪಾಜಿ ಇನ್ನೂ ಸತ್ತಿಲ್ಲ, ನಮ್ಮ ಹೃದಯದಲ್ಲಿ ಅವ್ರೆ. ಲೈನಲ್ಲಿ ಹೋಗಲ್ಲ ನಾವು.
ಇಲ್ಲ ಇಲ್ಲ, ಹೋಗಿ ಹೋಗಿ. ಜೈ ಜೈ. ನೋಡಿ ಅವರು ಪಕ್ಕ ಅಭಿಮಾನಿ ನೋಡಿ, ಅದೇ ಸ್ಟೈಲಲ್ಲಿ ಬಂದಿದ್ದಾರೆ. ಆಮೇಲೆ ಮಾತಾಡಿಸ್ತೀನಿ ನಾನು. ಜೈ ಜೈ ಜೈ. ಸರ್ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಮೇಡಮ್ ನಮಸ್ಕಾರ. ಮಧುಸೂದನ್.
ಮಧುಸೂದನ್. ಸೇಮ್ ನಮ್ಮ ಅಪ್ಪಾಜಿ ತರಾನೇ ಡ್ರೆಸ್ ಮಾಡ್ಕೊಂಡಿದ್ದೀರಲ್ಲ ಅಂತ.
Thank you thank you madam. ಹಾಂ ಮೇಡಮ್, ಅದು ನನಗೆ ಯಾವಾಗಿಂದ ಬಂದ್ಬಿಟ್ಟಿದೆ ಅದು.
ಹೌದು,
ಹಂಗಾಗಿ ಸಾಲ ನಾನು ಮೀಸನ್ನು ತೆಗೆಯೋದೇ ಇಲ್ಲ ಮೇಡಮ್.
ಮೀಸೆ ತೆಗಿಯೋದೇ ಇಲ್ಲ.
ಮೂರು ಮೂರು ವರ್ಷ ನಾಲ್ಕು ವರ್ಷ ತೆಗೆಯೋದೇ ಇಲ್ಲ.
ಹೌದಾ?
ಹಳೆ ಫೋಟೋ ಎಲ್ಲ ತುಂಬ ದೊಡ್ಡದಾಗಿ ಬೆಳೆದಿದ್ದು.
ಆ ಯಾವ
ಯಾವ ನ್ಯಾಯ ಅಂತಾರೆ? ಹದಿನೈದು ಜನ ಹದಿನೈದು ಜನ ಒಳಗಡೆ ಬಿಡೋದು ಇದೇನಾ?
ಪರ್ಮಿಷನ್.
ಹದಿನೈದು ಜನ ಮಾತ್ರ ಒಳಗ್ ಬಿಡ್ತಿರೋದಾ?
ಹೌದೌದು, ಅಟ್ಲೀಸ್ಟ್ ಒಂದು ದಿವಸ, ಇವತ್ತು ಒಂದಿನ ಅವಕಾಶ ಕೊಟ್ಟರೆ ಆಗ್ತಿತ್ತು. ಈಗ ಹದಿನೈದು ದಿನ ಹೋಗೋದೇನೋ ಮೂವತ್ತು ಜನ ಹೋದ್ರೆ ಏನಾಗತ್ತೆ?
ಹೌದು, ಒಂದ್ ಕಡೆ ಬಿಟ್ಟು ಇನ್ನೊಂದ್ ಕಡೆ
ಬಿಟ್ಟು
ಇದೇ ತರ
ಬರ್ಬೋದಿತ್ತು.
ಮಾಡ್ಬೋದು.
ಮಾಡ್ತಾರೆ ಅವ್ರ ಅವ್ರ ಸಮಾಧಿಗೆ ಹಿಂಗೆ ಮಾಡ್ತಾರೆ ಜನನ.
ಏನೋ ಭಾಳ.
ನೋಡಿ,
ವಿಷ್ಣು ಅಣ್ಣ ಹೀರೋ, ನಾನು ಕೇಳಿ ವಿಷ್ಣು ಅಣ್ಣನ್ ಹೀರೋ ಮಾಡ್ತಾ ಇದ್ದೀನಿ.
ಜನನ್ ಮಾತ್ರ ಒಳಗ್ ಬಿಡ್ತಾ ಇದ್ದಾರಂತೆ. ಟಿವಿಯವರು, ಪಬ್ಲಿಕ್ ಟಿವಿಯವರು, ರಂಗಣ್ಣವರು. ಜೈ ಜೈ.
ಯಾಕ್ರಪ್ಪ ಹಿಂಗೆಲ್ಲ ಡಲ್ಲಾಗೆ ಹಾಗೆ ಹಿಂಗ್ ಮಾಡಿದ್ದು.
ಬರೀ ಹದಿನೈದು ಹದಿನೈದು ಜನ ಒಳಗ್ ಬಿಡ್ತಾ ಇದ್ದಾರಂತೆ, ಅದಕ್ಕೆ ನೋಡಿ.
ಬಿಡಲ್ವಂತೆ, ಬಿಡೋದ ದೊಡ್ಡ ತಪ್ಪಂತೆ. ಏನು ಇವ್ರ ಅಪ್ಪನ ಮನೆ ಆಸ್ತಿಗೆ ಹೋಗಿದೀವಿ ನಾವು, ಬಿಡಕ್ ತಪ್ಪಂತೆ.
ಹಾ.
ಅದೇ ಇವ್ರು ಮಾಡ್ಯಾರ ಹೇಳ್ತಿಲ್ಲ ಕೆಲ್ಸನ, ಅದೇ ಹೇಳ್ತಿಲ್ಲ ಕೆಲ್ಸ
ಹಿಂಗ್ ಮಾಡಿದ್ರೆ ಗಲಾಟೆ ಆಗುತ್ತೆ, ಹಿಂಗ್ ಮಾಡಿದ್ರೆ
ಹಾ.
ಮಾಡಿದಾರಲ್ಲ.
ಗಲಾಟೆ ಆಗೋದು.
ಯಾರವನು ಯಾವನಾದ್ರೂ ಅಲ್ಲ, ಇವ್ರು ಏನಾರ ಮಾಡಿ ಹೇಳ್ಬೋದಾಗಿತ್ತು.
ಲೈನಲ್ಲೇ ಬರ್ತಾರೆ ಸ್ವಾಮಿ, ಲೈನಲ್ಲೇ ಬರ್ತಾ ಇದೀವಿ.
ಬರೀ ಹದಿನೈದು ಹದಿನೈದು ಜನ ಒಳಗ್ ಬಿಟ್ರೆ ಹೇಗೆ? ಇಷ್ಟು ಕ್ಲೋ ತುಂಬಾ ಜನ ಯಾವ್ಯಾವ ಊರಿಂದ ಎಲ್ಲ ಬಂದಿದ್ದಾರೆ. ಈ ತರ ಮಾಡಿದ್ರೆ ತುಂಬಾ ತಪ್ಪಾಗತ್ತಲ್ವಾ?
ಅಲ್ಲ, ವರ್ಷಕ್ಕೆ ಒಂದ್ಸಲ ಬರ್ತೀವಿ, ನೆಮ್ಮದಿ ನೋಡ್ಕೊಂಡ್ ಹೋಗಕು ಬಿಡಲ್ಲ. ಬನ್ರಿ ಈ ಕಡೆ ಸೈಡ್ಗೆ. ಅಣ್ಣ, ನಾವೇನು ಕಳ್ತನ ಮಾಡಬೋದು, ಏನ್ ಮಾಡಬೋದು, ನೋಡ್ತೀವಿ, ಕೈ ಮುಕ್ಕೊಂಡ್ ಹೋಗ್ತೀವಿ, ಇಲ್ಲ ಗಲಾಟೆ ಮಾಡಕ್ ಬರ್ತೀವ?
ಜನ ಮೇಂಟೈನ್ ಮಾಡ್ಬೇಕಲ್ಲ, ಅವ್ರವ್ರು ಸಿಟ್ಟಲ್ಲ ಅಂತ.
ಲೈನ್ಗೆ ಎಷ್ಟು ಇರ್ಬೇಕಾದ್ರೆ ಅಯ್ಯೋ ಅನ್ಸುತ್ತೆ, ಹೋದಾಗ ಹಂಗೆ ಮಾಡ್ತಾರೆ.
ಎಳಕಾಯಕ್ ಬಂದ್ ಕೂತಾನೆ, ಎಳಕಾಯಕ್ಕೆ ಅಂತ ಗದ್ಗೆಟ್ ನನ್ ಮಗ ಅವನು.
ಕರೆಕ್ಟಾಗಿ ಕರೆಕ್ಟಾಗಿ ಮಾತಾಡ್ತಾರೆ, ಕರೆಕ್ಟಾಗಿ ಮಾತಾಡ್ತಾರೆ. ಇಲ್ಲೇನು ಇದು ಮಾಡಕ್ ಬೇಗ ಹೋಗಿ ಬೇಗ ಬರ್ಬೇಕು, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ.
ನೋಡಿ, ಫಸ್ಟ್ ಟೈಮ್ ಬರ್ತಿರೋದು ನಾನು. ಒಂದು ಲೈನಿಂದ ಬಿಟ್ಟು ಒಂದು ಲೈನಿಂದ ಕಳಿಸ್ಬೋದಿತ್ತು ಅವ್ರು. ಎರಡು ಗೇಟು ಓಪನ್ ಮಾಡಿಕೊಂಡು ಬರೀ ಹದಿನೈದು ಹದಿನೈದು ಜನನ ಕಳಿಸ್ತಾ ಇದ್ದಾರಂತೆ. ಎರಡು ಮೂರು ಕಿಲೋಮೀಟ್ರ್ ಲೈನ್ವರೆಗೂ ಲೈನ್ ನಿಂತಿದ್ದಾರೆ ಜನ. ಪಾಪ ಯಾವ್ದ್ಯಾವ್ದೋ ಊರಿಂದ ಎಲ್ಲ ಬಂದಿದ್ದಾರೆ. ಈ ಥರ ಮಾಡೋದು ತಪ್ಪಾಗತ್ತೆ. ನೋಡಿ, ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಸ್ಲಿಪ್ಪರ್ ಬಿಟ್ಟು ಹೋಗ್ಬೇಕು.
ಒಂದು ಅವಕಾಶ ಇಲ್ಲ, ಇನ್ನೊಂದು ದಿನ ಬಿಡಬೋದು.
ಜೈ.
ಸಿಂಗಲ್ ಲೈನ್ ಅಲ್ಲಿ ಬನ್ರಪ್ಪ, ಸಿಂಗಲ್ ಲೈನ್ ಮಾಡ್ಕೊಳ್ರಿ. ಗುಂಪಾಗಿ ಹೋದ್ರೆ ನಿಜ ನಿಮಗೆ
ಜೈ.
ಅಭಿನಯ ಬಾರ್ಕೋಸ್ಟ್ ಮಹಾರಾಜ್ ಕೆ ಬಾರ್ಕೋಸ್ಟ್ ಮಹಾರಾಜ್ ಕೆ.
ಸಿಂಗಲ್ ಲೈನ್,
ಜೈ.
Single line, single line, line ಮಾಡ್ಕೊಳ್ಳಿ ಇಲ್ಲಿ. ಲೈನ್ ಮಾಡ್ಕೊಳ್ರಪ್ಪ, ಗುಂಪಾಗಿ ಹೋದ್ರೆ ಎಲ್ಲಿ ಮಾಡ್ತೀರಾ?
ಚೂರು ನಾನು ಯೂಟ್ಯೂಬ್ ಇದೆ, ಒಂಚೂರು ವಿಡಿಯೋ ಮಾಡ್ತೀರಾ? ಹಾಂ, ಅಲ್ಲ
ಎಲ್ಲಿ
ಅಪ್ಪ, ನಾನು ಅಲ್ಲಿ ನಿಂತ್ಕೊಳ್ತೀನಿ ಹಂಗೆ.
ಎರಡು ಫೋನ್ ಹಿಡ್ಕೊಳ್ಳ.
ಎಲ್ಲಿ ಎಲ್ಲಿ
ಈ ಕಡೆ ಬನ್ನಿ ಒಂಚೂರು.
ದಾರಿ ಬಿಡಿ, ದಾರಿ ಬಿಡಿ ಹೋಗೋರಿಗೆ.
ಚೂರು ಇಟ್ಕೊಳ್ತೀರಾ? ನಾನು ಅಲ್ಲಿ ಹೋಗಿ ನಿಂತ್ಕೊಳ್ತೀನಿ. ಹೀಗೆ. ಹಾಂ, thanks ಅಪ್ಪ.
ಬಾಯ್ಲಿ.
ಇಲ್ಲಿ ಅಣ್ಣ, ಇಲ್ಲೇ ನಿಂತ್ಕೊಬಿಡ್ರಿ, ದಯವಿಟ್ಟು ಹೇಳ್ತೀನಿ ಕೇಳ್ರಿ. ಆ ಕಡೆ ಹೋಗ್ಕೊಂಡು
ಹೋಗ್ತೀವಿ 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 ಹೋಗ್ತೀನಿ, ಆಯ್ತು.
ಈ ಕಡೆ ಬರೋಣ, ಅಲ್ಲಿ ಬೇರೆ ದಾರಿ ಬಿಡಿ.
ಏ ಮಚ್ಚ, ನಂದಲ್ಲ, ಅವ್ರದ್ದು ಹಿಡಿತಾರೆ.
Thanks ಅಪ್ಪ, ಯೂಟ್ಯೂಬ್ ಇತ್ತು ಅದಕ್ಕೆ.
ಇರ್ಲಿ ಇರ್ಲಿ, ಮಾಡಿ ಮಾಡಿ.
ಪಾಸಾಗಿ ಮುಂದೆ ಅಲ್ಲಿ ಪಾಸಾಗಿ.
ಯಶು ಏನಂದ ಪ್ರಾಮಾಣಿಕರಿ ಡೂಪ್ಲಿಕೇಟ್ ಟ್ಯಾಟೂ ಹಾಕೊಂಡು ನೋಡು ನಾನು.
ಹೋಗಿ ಮುಂದೆ ಹೋಗಿ.
ಇಲ್ಲಿ
ಬರಪ್ಪ ಮುಂದೆ ಬರೀ, ಬನ್ರಿ ಮುಂದೆ.
ಏ ಇವ್ರು ಬರ್ತಾನೆ ಇದ್ದಾರೆ.
ಏ ಅಣ್ಣಯ್ಯ,
ಏ ಅಣ್ಣ ಬನ್ರಣ್ಣ ಮುಂದೆ ಬನ್ರಿ. ಹಂಗೆ ಕಣ್ಣಲ್ಲಿ ನೋಡ್ಕೊಂಡು ಕಾಲಲ್ಲಿ ನಡ್ಕೊ ಬರಕ್ಕೇನು, ಅಲ್ಲೇ ನಿಂತ್ಕೊತೀರ.
ಆಯ್ತಪ್ಪ ಬಾ.
ಏ ಬನ್ರಪ್ಪ ನೀವು.
ನನ್ ಮರ್ಯಾದೆ ಹೋದ್ರು ಪರವಾಗಿಲ್ಲ, ಅಣ್ಣನ ಮರ್ಯಾದೆ ಹೋಗ್ಬಾರ್ದು. ಯಾಕೆ ಹೇಳಿ ಅಪ್ಪಾಜಿ
ಮುಂದೆ ಪಾಸ್ ಆಗ್ರಪ್ಪ, ಜನ ಇದಾರೆ, ಇನ್ನ ಮುಂದೆ ಪಾಸ್ ಆಗಿ ಬನ್ನಿ ಸರ್ ಈ ಕಡೆ.
ಸರ್ ಆಗಿದ್ರು ಬನ್ನಿ ಸರ್.
ಬನ್ನಿ ಬನ್ನಿ ಯಜಮಾನ್ರೆ ಬನ್ನಿ.
ಸ್ವಲ್ಪ ಸ್ವಲ್ಪ ಜನನೇ ಒಳಗೆ ಬಿಡ್ತಾ ಇರೋದು. ನೋಡಿ, ಇವರು ವಿಷ್ಣು ಅವ್ರ ಅಪ್ಪಾಜಿಯವ್ರ ಸಮಾಧಿ ನೋಡಕ್ ಬಂದಿದ್ದಾರೆ. ಎಲ್ಲಿಂದ ಅಂತ ಗೊತ್ತಿಲ್ಲ, ಅವ್ರ ಭಾಷೆ ನೋಡಿದ್ರೆ ಉತ್ತರ ಕರ್ನಾಟಕ ಅಂತ ಅನ್ಕೊಳ್ತಾ ಇದ್ದೀನಿ ನಾನು. ಕೇಳಿ ನೋಡ್ತೀನಿ ಎಲ್ಲಿ ಅಂತ. ಸರ್, ಎಲ್ಲಿಂದ ಬಂದಿರೋದು ನೀವು?
ನಾವು ಗುಲ್ಬರ್ಗ ಡಿಸ್ಟಿಕ್ ಮೇಡಮ್, ಉತ್ತರ ಕರ್ನಾಟಕದ.
ಗುಲ್ಬರ್ಗದಿಂದ. ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೀರಾ ಇಲ್ಲ ಏನಂತ?
ಇಲ್ಲ, ನಾವು ಇಲ್ಲಿ ವಿಷ್ಣು ಸರ್ ಒಂದು ಹುಟ್ಟುಹಬ್ಬದಗೋಸ್ಕರನೇ ಬಂದಿರೋದು ನಾವು.
ಅಲ್ಲಿಂದ ಗುಲ್ಬರ್ಗದಿಂದ ಬಂದಿದ್ದೀರಾ? ಅಯ್ಯೋ, ತುಂಬಾ ಖುಷಿ ಆಯ್ತು.
ಹೌದು ಮೇಡಮ್, ಅಭಿಮಾನ ಅಂದರೆ ತುಂಬ ಮತ್ತೆ ಒಂದು
ನಾವು ಉತ್ತರ
ಅಲ್ಲ,
ಹಾಂ
ಕರ್ನಾಟಕ ಮೇಡಮ್, ನಾವು ಉತ್ತರ ಕರ್ನಾಟಕ.
ನೀವು ಉತ್ತರ ಕರ್ನಾಟಕನೇ? ಬಾಪ್ಪ ಬಾ, ಗದಗ್ನವ್ರ ಬನ್ನಿ, ನಂದು ಯೂಟ್ಯೂಬ್ ಇದೆ, ಬನ್ನಿ.
ಎಲ್ಲ ಗದಗ್ನವ್ರ ಮೇಡಮ್ ನಾವು. ಹೌದು.
ನಿಮ್ಮ ಹೆಸ್ರು ನಿಮ್ಮ ಹೆಸ್ರಪ್ಪ ನಂಗೆ ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಉಲ್ಕಂಠರಾಯ ಯಟ್ರಮಿ ಅಂತ ಮೇಡಮ್.
ಹೌದಾ ಅಮ್ಮ, ನಿನ್ನ ಹೆಸ್ರು? ಬಾ ನೀನು.
ಇವ್ರು ನಮ್ಮ ಸಿಸ್ಟರ್ ಮೇಡಮ್ ಇವರು.
ಹೌದಾ, ನಾಗರತ್ನ. ನೋಡಿ, ಇವ್ರು ಗುಲ್ಬರ್ಗದಿಂದ ಬಂದಿದ್ದಾರೆ ನಮ್ಮ ಅಪ್ಪಾಜಿ ನೋಡೋದಕ್ಕೋಸ್ಕರ. ಅವ್ರು ಬದುಕಿದಾಗಂತೂ ನಮ್ಗೆ ನೋಡಕ್ಕಾಗ್ಲಿಲ್ಲ, ಇವಾಗ ಈ ತರ ನೋಡೋದಕ್ ಬೇಜಾರಾಗತ್ತೆ.
ಇಲ್ಲ ಮೇಡಮ್, ತುಂಬ ಬೇಜಾರಾಗುತ್ತೆ ಮೇಡಮ್.
ಹೌದು. ಅಪ್ಪ, ನಿಮ್ಮ ಹೆಸ್ರೇನ್ ಹೇಳಪ್ಪ?
ನನ್ನ ಹೆಸರು ಕಿರಣ್ ಅಂತ.
ಹಾ,
ನಾನು ಇರೋದು ಗದಗಲ್ಲಿ, ಇವಾಗ ಕೆಲಸ ಮಾಡ್ತಿರೋದು ಬೆಂಗಳೂರಲ್ಲೇ ಮಾಡ್ತಿರೋದು.
ಬೆಂಗಳೂರಲ್ಲಿ. ಹಾ ಹಾ,
ಇವ್ನು ನೋಡಿರ್ಲಿಲ್ಲ ಅಂತ ಗದಗಿಂದ ಕರ್ಸ್ಕೊಂಡಿದೀನಿ.
ಗದಗಿಂದ ಬಂದಿದ್ಯಾ? ಹೌದು, ಮಂಜುನಾಥ್ ಅಂತ.
ನೋಡೋ ಆಸೆ ಇತ್ತಲ್ಲ ಅಂತ ಕರ್ಸ್ಕೊಂಡಿದ್ದು.
ನಿಜವಾಗ್ಲೂ ಎಷ್ಟು ನಾವು ಇಲ್ಲೇ ಎರಡು ಮೂರು ಕಿಲೋಮೀಟರ್ ಅಷ್ಟೇ ಅಪ್ಪ ನಾವಿರೋದು. ನಾವು ಇಲ್ಲಿಂದ ಬರೋಕ್ಕೆ ಎಷ್ಟು ಈ ಟೈಮ್, ನೀವು ಅಲ್ಲಿಂದ ಗುಲ್ಬರ್ಗದಿಂದ ಗದಗಿಂದ ಬಂದಿದ್ದೀರಾ ಅಂದ್ರೆ ನಿಜ ಅಲ್ವಾ?
ಅವ್ರಕ್ಕಿಂತ ಹೆಚ್ಚಿಂದ ಏನಿದೆ ಹೇಳಿ ನಮಗೆ? ನಮ್ಗೆ ಅವರೇ ದೇವ್ರು ಇದ್ದಂಗೆ.
ಹೌದಲ್ವಪ್ಪ, ಹೌದು.
ಅವ್ರಿಗಾದ್ರೆ ನೋಡೋಕ್ಕಾದ್ರೆ ನಾವು ಬಂದೇ ಬರ್ತೀವಿ.
ಅಂದ್ರೆ ಏನಂದ್ರೆ ಸ್ವಲ್ಪ ಒಂದ್ ಲೈನ್ ಬಿಟ್ಬಿಟ್ಟು ಒಂದ್ ಲೈನಿಂದ ಮಾಡಿದ್ರೆ ಚೆನ್ನಾಗಿರೋ. ಪಾಪ ಎಷ್ಟೆಷ್ಟು ದೂರದವರೆಗೂ ಲೈನ್ ನಿಂತಿದೆ.
ಅಲ್ಲ, ಲೈನಲ್ಲೇ ಲೈನ್ ಮಾಡೋದೇ ತಪ್ಪು ಮೇಡಮ್.
ಹಾ,
ಅಂದ್ರೆ ಇಲ್ಲಿ ಅಕಸ್ಮಾತ್ ಇದು ಇದೇನು ನಾವು ಏನಾದರೂ ಬಾಂಬ ಏನಾದರೂ ಹಾಕಕ್ ಬರ್ತೀವ, ಇಲ್ಲ ಏನಾದ್ರು ಕಳ್ತನ ಮಾಡಕ್ ಬರ್ತೀವ, ಏನು ನೋಡ್ಕೊಂಡು ಹಬ್ಬ ಮಾಡ್ಕೊಂಡು ಹೋಗ್ಬಿಡ್ತೀವಲ್ಲ.
ಹೌದು ಹೌದು. ಇಷ್ಟು ಪೊಲೀಸವರೆಲ್ಲ ಇದ್ದಾರೆ, ಸ್ವಲ್ಪ ಸೆಕ್ಯೂರಿಟಿ ಇರ್ತಿತ್ತು, ಬಿಡ್ಬೋದಿತ್ತು.
ಏನಕ್ಕೆ ಸುಮ್ಮನೆ ಈ ಥರ ಎಲ್ಲ ಅಂತ.
ಪಾಪ ಎಷ್ಟು ಈ ಬಿಸಿಲಲ್ಲಿ, ತುಂಬಾ ಬಿಸಿಲು. ಹೌದು, ತುಂಬಾ.
ಎಲ್ಲೆಲ್ಲಿಂದನೋ ಬರ್ತಾರೆ. ಇವ್ ನೋಡಿ, ಇವ್ರು ಗುಲ್ಬರ್ಗ ಅಂತ ಪಾಪ.
ನೋಡಿ, ಇವ್ರು ಗುಲ್ಬರ್ಗದಿಂದ ಅದಕ್ಕಂತ ಬಂದಿದ್ದಾರೆ ಅಂದ್ರೆ
ಹಾಂ,
ಹೌದು ಮೇಡಮ್.
ಎಷ್ಟು ಖುಷಿ ಆಗತ್ತೆ.
ಮೇಡಮ್, ಇನ್ನೊಂದು ಏನು ಬೇಜಾರಾಗ್ತಿದೆ ಅಂದರೆ, ಈ ಸ್ಮಾರಕ ಎಲ್ಲ ಸ್ಮಾರಕಗಳಿಂತ ಒಂದು ವಿಭಿನ್ನವಾಗಿರ್ಬೇಕು ಆ್ಯಕ್ಚುಲ್ ಅಂತಂದರೆ.
ಹಾ, ಹೌದು ಹೌದು ಹೌದು.
ವಿಭಿನ್ನ ರೀತಿಯಲ್ಲಿ ಗೋಚರಿಸ್ತಾ ಇಲ್ಲ.
ಇಲ್ಲ, ಗೋಚರಿಸ್ತಾ ಇಲ್ಲ. ಹೌದು,
ಇಲ್ಲಿ ಬಂದರೆ ಒಂದು ಒಂದು ಇಲ್ಲಿ ವ್ಯವಸ್ಥೆ ಕೂಡ ಒಂದು ಒಂದು ಸುವ್ಯವಸ್ಥೆ ರೀತಿಯಲ್ಲಿ ಇಲ್ಲ, ಅಚ್ಚುಕಟ್ಟಾದ ರೀತಿಯಲ್ಲಿ ಇಲ್ಲ.
ವ್ಯವಸ್ಥೆ ಇಲ್ಲ. ಹೌದು,
ಅದು ತುಂಬ ಅಭಿಮಾನಿಗಳಿಗೆ ತುಂಬ ಬೇಸರವಾದ ಸಂಗತಿ ಅಂತ ಹೇಳ್ಬೋದು ಮೇಡಮ್.
ಮಾಡ್ತಾರೆ ನೋಡೋಣ ಇರಿ.
ಏನು ಇದು ಎಷ್ಟು ವರ್ಷಗಳೇ ಕಳೆದು ಹೋದ್ವು,
ಏನ್ ಮಾಡ್ತಾರೋ ಏನು ಅವ್ರದ್ದು ಅದೇ ಗೊತ್ತಾಗ್ತಾ ಇಲ್ಲ.
ಹೌದು, ಎಷ್ಟು
ಹೌದು ಹೌದು.
ತಿಂಗಳುಗಳಲ್ಲ ವರ್ಷಗಳೇ ಗತಿಸಿ ಹೋಗ್ತಾ ಇದೆ.
ವರ್ಷ ಕಳೆ ಕಳ್ದೋಯ್ತು. ಹೌದು ಹೌದು
ಆದರೂ ಕೂಡ ಇನ್ನೂ ಒಂದು ಇಂಪ್ರೂವ್ಮೆಂಟ್ ಇಲ್ಲ.
ಹೌದು.
ಅಂದರೆ ನಿಜವಾಗ್ಲೂ ವಿಷ್ಣು ಸರ್ ಅಭಿಮಾನಿಗಳಿಗೆ ಇದೊಂದು ಬಹಳ ವಿಪರೀತವಾದ ಸಂಗತಿ ಅಂತ ಹೇಳ್ಬೋದು ಮೇಡಮ್.
ಇಲ್ಲ, ಆಗತ್ತೆ ಆಗತ್ತೆ ನೋಡ.
ನಾನ್ ಚಿಕ್ಕವನ್ ಇದ್ದಾಗಿಂದ ನೋಡ್ಕೊಂಡೇ ಬರ್ತಾ ಇದ್ದೀನಿ.
ಹಾಂ, ಆದರೆ
ಹ್ಮ್,
ತಿರುಗಿ ನನಗ್ ಮಗ ಬಂದ, ಆದ್ರೆ ಇಲ್ಲಿ ಮಾತ್ರ ಏನು ಇನ್ನ ಇಂಪ್ರೂವ್ಮೆಂಟೇ ಆಗಿಲ್ಲ, ಹಂಗೆ ಇದೆ.
ಹಾ, ಆಗತ್ತೆ ಆಗತ್ತೆ ನೋಡಿ. Thanks ಅಪ್ಪ, ಇಷ್ಟೊತ್ತು ಮಾತಾಡಿದ್ದಕ್ಕೆ Thanks ಅಪ್ಪ.
thank you madam, thank you madam.
ಹಾಂ, thanks ಅಮ್ಮ. ನೋಡಿ, ಇನ್ನೊಬ್ರು ಅಪ್ಪಾಜಿ ಅಭಿಮಾನಿ ಸಿಕ್ಕಿದ್ರು, ಇವ್ರನ್ನ ಮಾತಾಡ್ಸೋಣ ಅಂತ ಬಂದೆ. ಸರ್, ನಿಮ್ಮ ಹೆಸರು?
ನವೀನ್, ಅವಿನಾಶ್, ಅವಿನಾಶ್ ಅಂತೆ. ಎಲ್ಲಿಂದ ಬಂದಿರೋದು ನೀವು?
Bidar district Bhalki taluka madam.
Bidar ಇದಕ್ಕಂತಾನೆ ಬಂದಿದ್ದೀರಾ ಅಪ್ಪಾಜಿ?
ಹಾಂ, ಇದಕ್ಕಂತಾನೆ ಬಂದಿದ್ದೇನೆ ಮೇಡಮ್.
ನೋ ಅಯ್ಯೋ, ಬೀದರಿಂದ ನೋಡಿ ಎಷ್ಟು ದೂರದಿಂದ ಯಾವ ಮೂಲೆಯಿಂದ ಬಂದಿದ್ದಾರೆ. ಏನ್ ಅನ್ಸುತ್ತೆ ಸರ್ ಅಪ್ಪಾಜಿ ಸಮಾಧಿ ಫಸ್ಟ್ ಟೈಮ್ ನೋಡಿರೋದಾ ಇಲ್ಲ ವರ್ಷ ವರ್ಷ ಬರ್ತೀರಾ ನೀವು?
ಇಲ್ಲ ಮೇಡಮ್, ವರ್ಷ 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 ಬರ್ತಾರೆ.
ವರ್ಷ ವರ್ಷ ಬರ್ತೀರಾ. ಏನ್ ಅನ್ಸುತ್ತೆ ಸರ್ ಇವಾಗ? ತುಂಬಾ ಅಂದ್ರೆ ಬೇಜಾರಾಗುತ್ತಲ್ವಾ ಸರ್?
ಬೇಜಾರಾಗುತ್ತೆ ಮೇಡಮ್.
ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ಸುತ್ತೆ.
ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಇನ್ನು. ಭಾಳ ಬೇಜಾರಾಗುತ್ತೆ ಮೇಡಮ್. ಅದು ಯಾವಾಗಲೂ ಬರ್ತಾನೆ ಇರ್ತೀನಿ, ಹಾಗೆ ಇದೆ.
ಹಾಂ, ಅದಿನ್ನೂ ಏನು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತ ಹೇಳಿ.
ಇಂಪ್ರೂವ್ಮೆಂಟ್ ಮಾಡ್ಬೇಕು ಮೇಡಮ್.
ಹೌದು sir, thank you sir Avinash sir. ಹಾಂ, thanks. ನೋಡಿ ಅಪ್ಪಾಜಿದು ಎಷ್ಟು ಚೆನ್ನಾಗಿರೋದು ಫೋಟೋ ಮಾಡಿಸ್ಕೊಂಡು ಬಂದು ಮಾತಾಡ್ಸೋಣ ನಮ್ಮ ಹುಡುಗರ್ನ. ನಮ್ಮ ಹುಡುಗರೇ ಇವರೆಲ್ಲ.
ಹೌದಾ ಮೇಡಮ್?
ಇವರು ಹೌದು ಸರ್, ನೀವೆಲ್ಲ ನಮ್ಮೋರೇ ಸರ್. How ಸರ್, ಮುಖ ತೋರಿಸಿ ಸರ್.
ಹೌದಾ, ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆ ಮೇಡಮ್?
ನೋಡಿ, ಮೊನ್ನೆ ನಮ್ಮ ಮನೆಗೆ ಬಂದಿದ್ರಿ ತಾನೇ ನೀವು?
ಇಲ್ಲ ಮೇಡಮ್, ಸಾಧ್ಯನೇ ಇಲ್ಲ.
ನೋಡಿ ಸರ್, ನಿಮ್ಮ ಹೆಸರು?
ಸಿರಾಜ್ ಅಂತ.
ಸಿರಾಜ್. ಯಾವುದು ಸ್ಪೀಡ್ ಕರ್ನಾಟಕ ಟಿ ವಿ ಅವ್ರು ಇವರು ನೋಡಿ.
ಹಾ ಬಂದೆ ಅಣ್ಣ, ಬರ್ತೀನಿ ಒಂದ್ ನಿಮಿಷ, ನೀನು ಕೂತ್ಕೋ ಅಣ್ಣ, ಬಂದೆ ನೋಡಿ ನೀನು ಬೆಂಕಿಯಾಗಿ ಮಾತಾಡುವಂತೆ.
ಅಪ್ಪ ನಿಮ್ಮ ಹೆಸ್ರಪ್ಪ?
ಶಿವಮ್ಮ.
ಶಿವು. ಎಲ್ಲಿಂದ ಬಂದಿರೋದು?
ನಾವಿಲ್ಲೇ ಬೆಂಗಳೂರಮ್ಮ.
ಬೆಂಗಳೂರು. ಶಿವು. ನಿಮ್ಮ ಹೆಸ್ರಪ್ಪ? ಕುಮಾರು. ನೀವು?
ಅಕ್ಷಯ್ ಮೇಡಮ್.
ಅಕ್ಷಯ್. ಅವರು ನಿಮ್ಮದು ಸಂಘ ಇದೆಯಾ? ಸಂಘ ಇದೆಯಾ? ಅಭಿನವ ಭಾರ್ಗವ ಅಂತನಾ?
ಬೆಳಕು ಚಾರಿಟಬಲ್ ಟ್ರಸ್ಟ್ ಅಂತ.
ಬೆಳಕು ಚಾರಿಟೇಬಲ್ ಟ್ರಸ್ಟ್ ಅಂತೆ. ನೋಡಿ ಎಷ್ಟು ಚೆನ್ನಾಗಿ. ಅಪ್ಪ ನಿನ್ನ ಹೆಸ್ರು ಗೊತ್ತಾಗ್ತದೆ? ಭರತ್. ನಿಮ್ಮ ಹೆಸ್ರಪ್ಪ? ವಿನೋದ್ ಕುಮಾರು. ಅಮ್ಮ ನೀವು? ಸಿಂಧು. ನೋಡಿ ಇವ್ರು ಸುರೇಶ್. ನೀನಪ್ಪ? ಶರವಣ. ನೀವು? ದಿಲೀಪ್. ಅಪ್ಪಾಜಿ ಫೋಟೋ ನೋಡಿ
ತೋರಿಸಿ ತೋರಿಸಿ ಇಲ್ಲಿ ತೋರಿಸಿ.
ಇಲ್ಲಿ ತೋರ್ಸಪ್ಪ. ನೋಡಿ ನೋಡಿ ಇವರು ಏನೋ ತಮ್ಮ ಕೈಲಾಗಿದ್ದು ಇಲ್ಲಿ ಕೆಂಗೇರಿ ಮುಖ್ಯ ರಸ್ತೆ ಬಾಲಾಜಿ ಕಾಂಪ್ಲೆಕ್ಸು. ದಯವಿಟ್ಟು ನೋಡಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಯಾರಾದರೂ ಸಹಾಯ ಮಾಡಬೇಕು ಅಂತ ಅನ್ನಿಸ್ತೋರು, ಯಾವುದು ಬಲವಂತ ಇಲ್ಲ, ಸಹಾಯ ಮಾಡಬೇಕಂತ ಮನಸ್ಸಿರೋರು ದಯವಿಟ್ಟು ಇದಕ್ಕೆ ನೀವು ಸೆ ಏನಾದರೂ ನಿಮ್ಮ ಕೈಯಲ್ಲಾಗಿದ್ದು ಕೊಡ್ಬೋದು. ಪಾಪ ಎಲ್ಲ ನಮ್ಮ ಚಿಕ್ಕ ಚಿಕ್ಕ ಹುಡುಗರು ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮ ಕೈಯಲ್ಲಾಗಿದ್ದು ಮಾಡಿ.
ನಮ್ಮ ಅಕ್ಕ ನೀವು.
ನನ್ನ ನನ್ನ ತಮ್ಮ ಅಂತ ಅಕ್ಕ ಅಂತ ಕರೆದ್ರು ನೋಡಿ. ಅವ್ರದ್ದು ಒಂದೊಂದು ಟ್ಯಾಟು ನೋಡಿ, ಆ ಕಣ್ಣತ್ರ ನೋಡಿ, ನಾಗರಾವ್ ನೋಡಿ, ಆ ನಾಗರಾವ್ ನೋಡಿ. ಇಲ್ಲಿ ಸಿಮ್ ಅಲ್ಲ, ಏನು ಸರ್ ಇದು? ಹಾವು, ಸಾವು, ಹಾವು, ನಾಗರಾವ್ ಈಗ ಬಂದಿರೋದು ನೋಡಿ, ಈಗ ಬಂದಿರೋದು.
ಸ್ನೇಕ್, ಹಾವು, ನಾಗರಾವು,
ಹಾಂ ಹಾಂ
ಕಣ್ಣು ಹೋಗ್ಬಿಡ್ತದೆ ನೋಡಿ ಮೇಡಮ್. ಹಿಂಗ ಅಂದರೆ ಕಣ್ಣು ಹೋಗುತ್ತೆ.
ಹಾಂ
ಇಲ್ಲಿ ನೋಡಿ, ಇದು ಬಂದು ಹಾರ್ಟು, ಇದು ಬಂದು ಹೃದಯ.
ಹಾಂ ಹಾಂ
ಒಂದು ಸ್ವಲ್ಪ ಇದಾಯ್ತು ಅಂತಂದರೆ ಹೃದಯ ಬ್ಲಾಸ್ಟ್ ಆಯ್ತದೆ. ಇದು ಸ್ವಲ್ಪ ಇದೇನಾರು ಆಯಿತು ಅಂತ ಅಂದರೆ ಹಾಂ ಹೊಟ್ಟೆ ಹೋಗ್ಬಿಡ್ತದೆ. ಇದು ಎಲ್ಲಿ ಹಾಕ್ಸಿರೋದು ಅಂತ ಅಂತ ಅಂದರೆ ಅದೇ ಬ್ಯಾಂಕ್ ಕಾಲೋನಿ ವಿಕಾ ವಿಕ್ಕಿ ಟ್ಯಾಟೋ ಹತ್ರ ಮಾಡಿಸ್ತಿರೋದು ಇದು. ಇದು ಎಲ್ಲ
ನಾಲ್ಗೆ ತೋರಿಸಿ ಸರ್ ನಿಮ್ಮದು. ನೋಡಿ ನಾಲ್ಗೆನೂ ಚುಚ್ಕೊಂಡಿದ್ದಾರೆ ನೋಡಿ. ಸ್ಪೆಷಲಲ್ಲಿ ಸ್ಪೆಷಲ್ ವ್ಯಕ್ತಿ ಇವರು. ಕೈಯಲ್ಲೂ ನೋಡಿ ನಮ್ಮ ಅಪ್ಪಾಜಿ ಅವ್ರದ್ದು ನಾಗರಾವೆ ಹಾಕೊಂಡಿದ್ದಾರೆ. ಕೈ ಫುಲ್ಲು ಟ್ಯಾಟು ನೋಡಿ ಅವ್ರದ್ದು. ಯಪ್ಪ ಯಪ್ಪ, ಇಲ್ಲಿ ಸಿಂಹ ಗುರ್ತು, ಇಲ್ಲಿ ನಾಗರಾವು. ಸರ್ ಗ್ರೇಟ್ ಸರ್ ನೀವು. ಒಂದು ಒಂದು ಚೂರು ಹಾಕಿಸ್ಕೊಳ್ಳೋದಕ್ಕೇನೆ ನಾವು ನಾವು ಹಾಕಿಸ್ಕೊಂಡಿಲ್ಲ.
ತನನ ಆಡುವೆ ತನನ ಆಡುವೆ, ತೈತಕ ಕುಣಿಯುವೆ, ಇದು ನಾನೇ ಮಾಡಿರೋದು.
ಹಾಂ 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 ನೋಡಿ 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 ನೋಡಿ, ಅವರೇ ಮಾಡ್ಕೊಂಡಿರೋದಂತೆ ನೋಡಿ. ಗ್ರೇಟ್ ಸರ್ ನೀವು, great sir, thank you sir.
ಸ್ಟಾರ್ಟಿಂಗ್.
ಅಯ್ಯೋ ಸರ್, ಹಾಗೆಲ್ಲ ಮಾಡಬೇಡಿ, thank you.
ವರ್ಷ ಕಂಪ್ಲೀಟ್ ಆಗಿದೆ, ಇದು ಇನ್ನೂ ಐವತ್ತು ವರ್ಷ ಆಗಬೇಕು. ಸೊ ಅವ್ರ ಹೆಸರಲ್ಲಿ ಇದೇ ರೀತಿ ಸಮಾಜಮುಖಿ ಕೆಲಸಗಳು ಮಾಡ್ತಾ ಹೋಗಬೇಕು, ಸಮಾಜಕ್ಕೆ ಪ್ರೇರಣೆ ಆಗಬೇಕು. ನಾವು ಮಾಡೋ ಕೆಲಸ ನಾಲ್ಕು ಜನ ಸ್ಫೂರ್ತಿಯಾಗಿ ಆ ನಾಲ್ಕು ಜನ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಅಪ್ಪಾಜಿಯವರು ಇವತ್ತು ನಮ್ಮ ಜೊತೆ ಇಲ್ದಲೇ ಇರ್ಬೋದು, ಬಟ್ ಅವರ ಆದರ್ಶ, ಅವರ ಪ್ರೇರಣೆ, ಅವರ ಒಂದು ಜೀವನ ಶೈಲಿ, ಅವರ ಒಂದು ಸರಳತೆ ಇಡೀ ನಮ್ಮ ಒಂದು ಈ ಸಮೂಹ ಮಾಡಿ ಈ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಸೊ ಎಲ್ಲರೂ ಈ ಒಂದು ಪ್ರೇರಣೆನ ತಗೊಂಡು ಅಪ್ಪಾಜಿಯವರ ಹೆಸರಲ್ಲಿ ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳನ್ನ ಕೈಗೊಂಡ್ಕೊಂಡು ಅವ್ರು ಯಾವತ್ತೂ ನಮ್ಮ ಜೊತೆಲೇ ಇದ್ದಾರೆ ಅನ್ನೋ ಒಂದು ಆ ವೇದವಾಕ್ಯನ ಒಂದು ಇದನ್ನು ನಮ್ಮಲ್ಲಿ ನಾವು ರೂಢಿಸ್ಕೋಬೇಕು ಸರ್.
ಇವಾಗ ತಾನೇ ದರ್ಶನ ಪಡ್ಕೊಂಬಂದ್ರಿ, ಇಡೀ ಎಲ್ಲ ನಿಮ್ಮ ತಂಡ ಹೇಗೆ ಅನಿಸ್ತಾ ಇದೆ?
ದರ್ಶನ ಪಡೆದಿದ್ದು ಖುಷಿ ಎಷ್ಟಾಯಿತು, ಬೇಜಾರು ಅಷ್ಟೇ ಆಗ್ತಾ ಇದೆ. ಯಾಕೆಂದರೆ ನೀವೇ ನೋಡಿರ್ಬೋದು, ಎಲ್ರಿಗೂ ಗೊತ್ತು, ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ಮೇರು ನಟ, ಅದರಲ್ಲಿ ಎರಡು ಮಾತೇ ಇಲ್ಲ. ಬಟ್ ಎಲ್ಲ ನಟರಿಗೆ ಸಿಗ್ತಾ ಇರೋ ಗೌರವ, ಬಟ್ ಇವ್ರಿಗೆ ಸಿಗ್ತಾ ಇರೋ ಗೌರವ ತುಂಬ ಬೇಜಾರಾಗ್ತಾ ಇದೆ, ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಬೇಜಾರಾಗ್ತಿದೆ. ಬಟ್ ಯಾಕೆ ಸರ್ಕಾರ ಯಾಕೆ ಈ ತಾರತಮ್ಯ ಮಾಡ್ತಾ ಇದೆ ಅನ್ನೋದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಕನ್ನಡ ಚಿತ್ರರಂಗಕ್ಕೆ ಇವರ ಕೊಡುಗೆ ಇಲ್ವಾ, ಯಾಕೆ ಥರ ಈ ಯಾಕೆ ಈ ಒಂದು ಭೇದ ಭಾವ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನಮಗೂ ತುಂಬ ಬೇಜಾರಾಗ್ತಾ ಇದೆ. ಬಟ್ ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಏನೇ ನಿರಂತರವಾಗಿ ಶ ಅವರ ಒಂದು ಶ್ರಮ ವಹಿಸಿ ಏನೇ ಒಂದು ಇದು ಮಾಡ್ತಾಯಿದ್ರು, ಇದು ಕಾರ್ಯರೂಪಕ್ಕೆ ಬರೋ ಥರ ಕಾಣಿಸ್ತಾ ಇಲ್ಲ. ಸೊ ಇದೊಂದು ಬೇಸರದ ಸಂಗತಿ. ಸೊ ಸಾಧ್ಯ ಆದಷ್ಟು ಇದು ಬೇಗ ನಮಗೆ ಒಂದು ಈ ಗೊಂದಲಕ್ಕೆ ಒಂದು ಒಂದು ಫುಲ್ ಸ್ಟಾಪ್ ಆಡಬೇಕು.
ಒಂದು ಅಂತ್ಯ ಹಾಡೋದು. ಓಕೆ, ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ? ಎಲ್ಲ ಅಭಿಮಾನಿಗಳಿಗಾಗಿರ್ಬೋದು, ಸಾಕಷ್ಟು ಜನ ಬೇಸರದಲ್ಲಿದ್ದಾರೆ, ಒಂದಿಷ್ಟು ಬೆಳಗ್ಗೆ ಬಂದ ತಕ್ಷಣನೇ ಗೇಟ್ ತೆರೀಲಿಲ್ಲ ಅನ್ನುವಂಥದ್ದು ಆರೋಪ, ಇವೆಲ್ಲಗಳ ಮಧ್ಯದಲ್ಲಿ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅಭಿಮಾನಿಗಳು, ನಾನು ಒಬ್ಬ ಅಭಿಮಾನಿ, ಇಲ್ಲಿರೋರು ಪ್ರತಿಯೊಬ್ಬರು ಅಭಿಮಾನಿಗಳಾಗಿ ಹೇಳೋದೇನೆಂದರೆ, ಅಪ್ಪಾಜಿಯವರು ಇಲ್ಲಿ ಮಾತ್ರ ಇಲ್ಲ, ಪ್ರತಿಯೊಬ್ಬರ ಹೃದಯದಲ್ಲೂ ಅಭಿಮಾನಿಗಳ ಹೃದಯದಲ್ಲೂ ಅಪ್ಪಾಜಿಯವರು ಇರ್ತಾರೆ, ಅವ್ರು ಯಾವಾಗಲೂ ಇರ್ತಾರೆ. ಹಾಗಾಗಿ ನಾವು ಏನೇ ಮಾಡಬೇಕಂದ್ರೆ ಅಪ್ಪಾಜಿಯವ್ರನ್ನ ಹೆಸರನ್ನ ಉಳಿಸ್ಬೇಕು ಅಂದರೆ, ಸೊ ಇಲ್ಲಿ ಬಂದು ನಾವು ಪೂಜೆ ಮಾಡಿ ಇವತ್ತು ಒಂದು ದಿವಸಕ್ಕೆ ಸೀಮಿತ ಆಗಬಾರ್ದು. ಅವ್ರ ಹೆಸರಲ್ಲಿ ನಾವು ಅಟ್ಲೀಸ್ಟ್ ಒಂದು ಆಶ್ರಮಕ್ಕಾಗಿರ್ಬೋದು, ಒಂದು ವೃದ್ಧಾಶ್ರಮ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಸಮಾಜಮುಖಿ ಸೇವೆ ಮಾಡೋ ಮುಖಾಂತರ ಅಪ್ಪಾಜಿಯವ್ರನ್ನ ಜೀವಂತವಾಗಿ ಉಳಿಸ್ಬೇಕಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಶಿವು ಅಂತ.
ಡಾಕ್ಟರ್ ವಿಷ್ಣು ಅಪ್ಪಾಜಿಗೆ, ಡಾಕ್ಟರ್ ವಿಷ್ಣು ಅಪ್ಪಾಜಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಕೋಟಿಗೊಬ್ಬ ವಿಷ್ಣುವರ್ಧನ್ಗೆ, ಕೋಟಿಗೊಬ್ಬ ಹೃದಯವಂತ ವಿಷ್ಣುವರ್ಧನ್ಗೆ, ಕೋಟಿಗೊಬ್ಬ ಹೃದಯವಂತ ವಿಷ್ಣುವರ್ಧನ್ಗೆ, ಕೋಟಿಗೊಬ್ಬ ಹೃದಯವಂತ ವಿಷ್ಣುವರ್ಧನ್ಗೆ.
ಇನ್ನು ನೋಡಿ ಜನ, ಅದೇ ಹೇಳಿದ್ನಲ್ಲ, ಸ್ವಲ್ಪ ಸ್ವಲ್ಪ ಜನನ ಬಿಡ್ತಾ ಇದ್ದಾರೆ. ಅದೊಂದು ನೋಡಿ, ಇವ್ರು ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ.
ಬರ್ತಾರೆ ರೆಡಿ ಅವರು.
ಇಸ್ಕೊ, ಯಾರು ತಂದಿದ್ದು?
ಹೋಯ್ತು ಹೋಯ್ತು ಹೋಯ್ತು.
ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ಯಾರು ತಗೊಳ್ತಾ ಇಲ್ಲ. ನೋಡಿ, ಪಲಾವ್ ಇದೆ, ಮೊಸರು ಬಜ್ಜಿ, ಪಕೋಡ, ಕೇಸರಿ ಭಾತು. ಕೇಸರಿ ಭಾತು ಸ್ವಲ್ಪ ತಗೊಳ್ತೀನಿ ಪ್ರಸಾದ ಅಂತ.
ಎಲ್ಲಿದ್ದೀರಾ?
ಪ್ರಸಾದ ಅಂತ ಸ್ವಲ್ಪ ತಗೊಂಡೆ. ನೋಡಿ ಹೊರಗಡೆ ಈ ಬಿಸಿಲಲ್ಲೂ ನೋಡಿ ಯಾವ್ಯಾವ ಊರಿಂದ ಬಂದಿರೋರೆಲ್ಲ ನೋಡಿ.
ಹೋದ್ಮೇಲೂ ಕೊಟ್ಟಿಲ್ಲ, ಇವಾಗಲೂ ಕೊಡ್ತಾ ಇಲ್ವಲ್ಲ ಸ್ವಾಮಿ ನೀವು? ಸರ್ಕಾರಕ್ಕೆ ಅಷ್ಟು ಬುದ್ಧಿ ಇಲ್ವೇನ್ರಿ ಸ್ವಾಮಿ?
ನೋಡಿ ಇವರೊಬ್ಬ ವಿಶೇಷ ವಿಶೇಷದಲ್ಲಿ ವಿಶೇಷ ಚೇತನ್ ಅವ್ರು ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ ಅಂತ.
ಮಂಜುನಾಥ್. ಯಾ ಎಲ್ಲಿಂದ ಬಂದಿರೋದು ನೀವು?
ಮಾಗಡಿ, ನಮ್ಮ ರಾಮ್ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮೋಟಗಾನಹಳ್ಳಿಯಿಂದ ಬಂದಿದ್ದೀನಿ.
ರಾಮನ ಮಾಗಡಿ ತಾಲೂಕಿ.
ನಾನು ನಿನ್ನೆ ಆ್ಯಕ್ಚುಲಿ ನಿನ್ನೆನೇ ಬಂದೆ ಅಮ್ಮ.
ಹೌದಾ?
ನಿನ್ನೆ ಹನ್ನೊಂದುವರೆಗೆ ಬಂದಿದ್ದಕ್ಕೆ ಸಾಯಂಕಾಲ ಆರು ಮುಕ್ಕಾಲು ಏಳು ಗಂಟೆವರೆಗೂ ನಾನು ಇಲ್ಲೇ ಇದ್ದೀನಿ.
ಹಾಂ ಹಾಂ ಹಾಂ.
ಒಳಗೆ ಹೋಗೋಕ್ಕೆ ಪರ್ಮಿಷನ್ ಇಲ್ಲ, ಬಿಟ್ಟಿಲ್ಲ.
ಇಲ್ಲ, ನೆನ್ನೆ ಬಿಟ್ಟಿರ್ಲಿಲ್ಲ, ಇವತ್ತು ಬೆಳಗ್ಗೆಯಿಂದ ಬಿಟ್ಟಿರೋದು. ಹೌದು. ಹಾಂ
ಹೌದು, ಏನೋ ಕೋರ್ಟ್ ಪರ್ಮಿಷನ್ ಹಂಗಿದೆಯಂತೆ, ಮಾಲೀಕರ ಹಂಗೆ ಒಪ್ಪಂದ ಮಾಡ್ಕೊಂಡಿದ್ದಾರಂತೆ ಅಂತ ನಾವು ವಿಷಯ ಗೊತ್ತಾಯಿತು.
ಹಾಂ
ಅಣ್ಣವರು ಬ್ಯಾನರ್ ಮೂರ್ನಾಲ್ಕು ದಿವಸ ಮುಂಚೆ ಇಲ್ಲಿ ಹಾಕಿದ್ರಂತೆ ದೊಡ್ಡದು, ಅದನ್ನು ಕಿತ್ತು ಬಿಸಾಕಿದ್ದಾರೆ.
ಹಾಂ ಹಾಂ. ಹೌದಾ?
ಹಾಂ, ಆಮೇಲೆ
ಹಾಂ
ನಿನ್ನೆನೆ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ಜನ ಫ್ಯಾಮಿಲಿ ಸಮೇತ ಬಂದು ಒಂದು ಬಂದು ನೋಡ್ಕೊಂಡು ಇಲ್ಲಿ ಪರ್ಮಿಷನ್ ಕೊಡಲಿಲ್ಲ.
ಬಂದ್ ಬೇರೆ ಬೇರೆ ಊರಿಂದ ಎಲ್ಲ ಬಂದ್. ಹೌದು. ಹಾಂ
ಗೇಟ್ ಹತ್ರ ಬಂದು ಹಂಗೆ ಎಲ್ಲ ಹೋದ್ರು, ಸಖತ್ ಬೇಜಾರು ಮಾಡ್ಕೊಂಡು ಹೋದ್ರು.
ಹಾಂ
ಬೆಳಗ್ಗೆ ಬಂದು ಆರು ಗಂಟೆ ಬಿಟ್ಬಿಡ್ತೀವಿ ಅಂದರು. ಬೆಳಗ್ಗೆ ಬಂದರೆ ಬೆಳಗ್ಗೆ ಏಳು ಗಂಟೆ ಏಳುವರೆಗೆ ಇಲ್ಲಿದ್ವಿ.
ಹಾಂ ಹಾಂ ಹಾಂ
ಕೇಳಿದ್ದಕ್ಕೆ ಹತ್ತುವರೆ ಮೇಲೆ ಬಿಡ್ತೀವಿ ಅಂತಂದರು. ಕೊನೆಗೆ ಹನ್ನೊಂದು ಗಂಟೆ ಮೇಲೆ ಬಿಟ್ಟರು ನಮಗೆ. ಒಬ್ಬರು ಅಲ್ಲಿ ಒಳಗಡೆ ಒಂದು ಅಲ್ಲಿ ಅಣ್ಣನ ಪುಣ್ಯಭೂಮಿ ಇರೋ ಜಾಗದಲ್ಲಿ ಒಂದು ನಿಮಿಷ ಇರೋಕ್ಕೂ ಬಿಡೋದಿಲ್ಲ.
ಮುಟ್ ಒಂದು ನಿಮಿಷ ಇರಕ್ಕೂ ಬಿಡ್ತಾ ಇಲ್ಲ.
ಒಂಥರ ಧರ್ಮ ತೃಪ್ತಿ ಒಳಗೆ ತಳ್ಳೋ ಥರ ಮಾಡ್ತಿದ್ದಾರೆ.
ಹೌದೌದು. ತಿರುಪತಿಲಿ ತಳ್ಳೋ ಥರ ಮಾಡ್ತಾ ಇದ್ದಾರೆ.
ಒಂದು ಅಲ್ಲಿ ಬಿಟ್ಟಿರೋ ಸತ್ಯ ಕೂಡ ಕಿತ್ತಿಲ್ಲ.
ಹೌದು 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 ಹೌದು.
ಒಂದು ಫೋಟೋ ಚೇಂಜ್ ಮಾಡೋಕ್ಕೂ ಅವಕಾಶ ಕೊಟ್ಟಿಲ್ಲ, ಏನೇನು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಹೌದು
ತುಂಬ ದೌರ್ಜನ್ಯ ದೌರ್ಜನ್ಯ ದೌರ್ಜನ್ಯ.
ಹೌದೌದು. ತಿರುಪತಿಲಿ ತಳ್ತಾರೆ, ಇಲ್ಲಿ ತಳ್ಳಿಲ್ಲ, ಅದೊಂದೇ ಅಷ್ಟೇ.
ಇಲ್ಲಿ ತಳ್ಳಿಲ್ಲ ಅಷ್ಟು.
ಹೌದು ಹೌದು.
ಅವೆರಡೇ ವ್ಯತ್ಯಾಸ. ಅಷ್ಟು ಬಿಟ್ಟರೆ ಒಂದು ಹತ್ತು ಜನ ಇಪ್ಪತ್ತು ಇಪ್ಪತ್ತು ಜನ ಬಿಡ್ತಾರೆ, ಈಚೆ ಬಂದ್ಮೇಲೆ ಮತ್ತೆ ಬಿಡ್ತಾರೆ ಅಷ್ಟೇ.
ಬಿಡ್ತಾರೆ. ಹಾ, ಹೌದೌದು.
ಈ ಸಕ್ಕ ಜನ ಬಿಸಿಲಲ್ಲಿ ಬಿಸ್ತ ಉರಿ ಬಿಸಿಲಲ್ಲೂ ಬಿಸಿಲಿದೆ.
ಉರಿ ತುಂಬಾ ಬಿಸಿಲಿದೆ ಇವತ್ತು ಪಾಪ. ಈ ಬಿಸಿಲಲ್ಲೂ ಪಾಪ ಎಷ್ಟು ಜನ ಬೇರೆ ಬೇರೆ ಊರಿಂದ ಬಂದು ಕಾಯ್ಕೊಂಡು ಕೂತಿದ್ದಾರೆ.
ಹೌದು ಹೌದು, ಉತ್ತರ ಕರ್ನಾಟಕ ಬೆಳಗಾವಿಯಿಂದ ಬಂದಿದ್ದಾರೆ.
ಅವು ತುಂಬಾ, ಅಯ್ಯೋ, ಬೀದರಿಂದೆಲ್ಲ ಬಂದಿರೋರು ಮಾತಾಡಿದ್ರು ತುಂಬಾ.
ಹೊಟ್ಟೆ ಉರಿದೋಗುತ್ತೆ.
ಹೌದು. ಮತ್ತೆ ಏನಾದ್ರು ಒಂದು ನೀ
ಇವ್ರು ಏನು ತಪ್ಪು ಮಾಡಿದ್ದಾರೆ ಅಂತ ಈ ಶಿಕ್ಷಣ ಗೊತ್ತಿಲ್ಲ.
ಹೌದು
ಅವ್ರಿದ್ದಾಗೂ ಉರ್ ಉರ್ಕೊಂಡು ಉರ್ಕೊಂಡು ತಿಂದರು.
ಹೌದು.
ಅವರು ನಿಧ ಅವರು ಹೋದ್ಮೇಲೂ ಸಮಾಧಾನವಾಗಿ ರೀತಿಯಲ್ಲಿ ಮಾಡ್ತಾ ಇಲ್ಲ.
ಹೋದ್ಮೇಲೂ ಒಂದು ಸಮಾಧಾನ ನೆಮ್ ಇದು ಒಂದು ದೂರದಿಂದ ಬಂದಿರೋರ್ಗೊಂದು ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಏನಾದರೂ ಒಂದು ಮಾಡ್ಬೋದಿತ್ತು.
ಇದು ತುಂಬ ಅನ್ಯಾಯ ಮಾಡ್ಬೋದಿತ್ತು.
ಹಾಂ
ಪ್ರತಿ ವರ್ಷ ತುಂಬ ವೀರಕಪುತ್ರ ಶಿವಸಣ್ಣ ಅಣ್ಣ ಆಗ್ಬೋದು, ರಾಜೇಗೌಡ ಅಣ್ಣ ಆಗ್ಬೋದು, ಲೋಕೇಶ್ ಗೌಡ ಅಣ್ಣ ಆಗ್ಬೋದು, ಅವರೆಲ್ಲ ಒಗ್ಗ ಒಗ್ಗಟ್ಟಿದ್ದಾಗ ಎಷ್ಟು ಚೆನ್ನಾಗಿ ಮಾಡ್ತಿದ್ರು, ಸಖತ್ತಾಗಿ ಮಾಡೋರು.
ಹಾಂ ಹಾಂ ಹೌದು.
ಒಳಗಡೆ ಎಷ್ಟು ನಾವು ಯಾರಿಗೂ ಈಗ ಒಳಗಡೆ ಹೋಗಿ ಯಾರು ಗಲಾಟೆ ಅಂತೂ ಯಾರು ಮಾಡಿಲ್ಲ ಮಾಡಿಲ್ಲ.
ಯಾರು ಮಾಡಿಲ್ಲ. ಹೌದು. ಅಲ್ಲಿ ತುಂಬಾ ಪೊಲೀಸರು ಇದ್ದಾರೆ. ಗಲಾ ಯಾರು ಗಲಾಟೆ ಗಲಾಟೆ ಏನಕ್ಕೆ ಮಾಡಕ್ ಬರ್ತಾರೆ?
ಗಾಡೆ ಮಾಡಿ ಯಾರು ಹೋಗೋದೇ ಇಲ್ಲ ಅಲ್ಲಿ. ಮಾಡಕ್ ಹೋಗ್ತಾರೆ.
ಏನೋ ಒಂದು ನೋಡಿ ಸಮಾಧಾನ ಮಾಡ್ಕೊ ಹೋಗ್ತಾರೆ.
ಅಣ್ಣ ಅಣ್ಣನ ನೋಡ್ತಾರೆ, ಕೈ ಮುಗಿತಾರೆ, ಸಮಾಧಾನ ಮಾಡ್ಕೊತಾರೆ, ಅಲ್ಲಿ ಕೊಟ್ಟಿರೋ ಪ್ರಸಾದ ಸ್ವೀಕರಿಸ್ಕೊಂಡು ಕುತ್ಕೊಂಡು ಒಂದು ಹತ್ತು ನಿಮಿಷ ಹೋಗ್ತಾರೆ.
ಹೌದು ಹೌದು ಹೌದು.
ಅದಕ್ಕೂ ಒಂದು ನಿಮ್ ಈಗ ಒಂದು ನಿಮಿಷನೂ ಅಲ್ಲಿ ಇಲ್ಲ, ಅವಕಾಶ ಇಲ್ಲ.
ಓ ಹೌದು. ಹಿಂಗೆ ಹೋಗಿ ಒಂದು ಒಂದು ಫೋಟೋ ಹಿಡಿಸ್ಕೊಳ್ತಾ ಇದ್ದಂಗೆ ಹೋಗಿ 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 ಅಂತ ಇದ್ದಾರೆ.
ಹೋಗಿ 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 ಅಂತಾರೆ. ಈ ಏನು ಒಂಥರ ಟೆರರಿಸಮ್ ನೋಡೋದು ನೋಡ್ತಾರೆ ನಮ್ಮ.
ಹೌದು
ನಾವೇನು ಪಾಕಿಸ್ತಾನದವ್ರ ನಾವು?
ಹೌದು. ಏನೋ ಕಳ್ತನ. ಹೌದು ಹೌದು
ನಾವು ಕರ್ನಾಟಕದವ್ರು ಪಾಕಿಸ್ತಾನದ ಕೆಟ್ಟೋಯ್ತಾ ನಾವು?
ಹೌದು. ಕರೆಕ್ಟ್.
ಅಣ್ಣ ಅಣ್ಣ ಈ ಕರ್ ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿನೂ ಅದು ಥರ್ಡ್ ಕ್ಲಾಸ್ ಬಿಡಿ ಅದು. ಅಷ್ಟು ಆ ವ್ಯಕ್ತಿ ಕಡೆಯಿಂದ ಅಂದರೆ ಅಣ್ಣನ ಕಡೆಯಿಂದ ಅಷ್ಟು ಸಪೋರ್ಟ್ ತೊಗೊಂಡು ಕನ್ನಡ ಚಿತ್ರರಂಗ ಬೆಳೆಯಕ್ಕೆ ಅಣ್ಣ ಕಾರಣ ಕಾರಣಭೂತರ ಅಲ್ವಾ ಅವರು? ಅವರಿಂದ ಏನು ಕನ್ನಡ ಚಿತ್ರೋದ್ಯಮಕ್ಕೆ ಏನು ಅನುಕೂಲನೇ ಆಗಿಲ್ವಾ? ಇನ್ನು ಎಷ್ಟು ಥರ ಪಾತ್ರ ಮಾಡ್ರು ಅವ್ರಿಗೆ ನೂರ ತೊಂಬತ್ತು ಮೇ ಪಿಕ್ಚರ್ ಆದ್ಮೇಲೆ ಡಾಕ್ಟರೇಟ್ ಕೊಟ್ಟರು.
ಹೌದು.
ನಾಚಿಕೆ ಆಗಲ್ವಾ ನಿಮ್ಮ ಚಿತ್ರರಂಗಕ್ಕೆ? ಕನ್ನಡದವ್ರು ನಾವು ನಿಜವಾಗ್ಲೂ ನಾವು ನಿಜವಾಗ್ಲೂ ದುರದೃಷ್ಟವಂತರ ಬಿಡಿ. ಈ ಎಂತೆಂಥ ಆಸೆ ಪ ಬೇರೆ ರಾಜ್ಯದಲ್ಲಿರೋ ಹಾಸ್ಯ ಕಲಾವಿದರು ಪದ್ಮಭೂಷಣ ಕೊಟ್ಟಿದ್ದಾರೆ, ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಅಣ್ಣಂಗೆ ನೂರ ತೊಂಬತ್ತನೇ ಪಿಕ್ಚರ್ ಮೇಲೆ ಕೊಡಬೇಕಾಗಿತ್ತ ಅವ್ರಿಗೆ? ಆ ವ್ಯಕ್ತಿ ಎಷ್ಟು ನೊಂದಿರಬಾರ್ದು ಆ ವ್ಯಕ್ತಿ. ಆ ಯಪ್ಪ ಏನು ಅಷ್ಟು ನೋವಾದ್ರೂ ಬಾಯಿ ಬಿಟ್ಟು ಏನು ಹೇಳ್ಕೊತಿರ್ಲಿಲ್ಲ.
ನಿಜ. ಹೌದು
ಇಷ್ಟು ಬಂದಿದ್ದ ನೋವೆಲ್ಲ ಸಹಿಸ್ಕೊಂಡು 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 ಮನುಷ್ಯ ದೇವತಾ ಮನುಷ್ಯ ಆಗ್ಬಿಟ್ರು ಅವರು, ಬಂಗಾರದ ಮನುಷ್ಯ ಆಗ್ಬಿಟ್ರು. ಅಂಥ ಅಂಥ ಮನುಷ್ಯ ಅವರು ಮತ್ತೆ ಹುಟ್ಟು ಬರಲ್ಲ. ಯಾಕೆ ಈ ನೋವು? ಯಾಕೆ ಯಾಕೆ ಅವ್ರಿಗೆ ಈ ಥರ ಶಿಕ್ಷೆ ಕೊಡ್ತಾರೆ?
ಹೌದು.
ಜೊತೆಗೆ ಅಭಿಮಾನಿಗಳೇನು ಈ ದಿನೇ ದಿನ ಹೆಚ್ಚಾಗ್ತಾರೆ ಹೊರತು ಕಮ್ಮಿ ಅಂತ ಆಗಿ ಇತಿಹಾಸ.
ಕಡಿಮೆ ಅಂತ ಆಗೋದೇ ಇಲ್ಲ.
ಅವ್ರು ಯಾರೋ ಒಬ್ರು ಹೇಳಿದ್ರು, ನಾನು ನೋಡ್ದಾಗಿಂದ ಹಿಂಗೆ ಇದೆ, ಇವಾಗ ನನ್ನ ಮಗ ಹುಟ್ಟದ ನನ್ನ ಮಗ ನೋಡುವಾಗ್ಲೂ ಹಿಂಗೆ ಇದೆ ಅಂತ ಹೇಳ್ತಿದ್ರು.
ಇರೋವರೆಗೂ ಟೋಟಲಿ ಅಮ್ಮ ನಮ್ಮ ನಮ್ಮ ತ ನಮ್ಮ ತಂದೆ ತಾಯಿಗೆ, ನಮ್ಮ ತಾಯಿ ತಂದೆ ತಾಯಿ ಹೋಗಿ ಹದಿನೈದು ಇಪ್ಪ ಇಪ್ಪತ್ತು ವರ್ಷ ಆಯಿತು. ನಮ್ಮ ತಂದೆ ತಾಯಿಯಿಂದ ಹಿಡಿದು ನಮ್ಮ ಟೋಟಲಿ ಎಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಅಕ್ಕ ತಂಗಿ ಎಲ್ಲ ಫ್ಯಾಮಿಲಿ ಎಲ್ಲ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳೇ. ಅವ್ರ ಕಂಡ್ರೆ ಜೀವ ಬಿಟ್ಕೊಂಡಂಥವ್ರು.
ಹೌದು ಹೌದು. ಒಂದು ಹಾಡು ಹೇಳ್ಬೋದಣ್ಣ?
ಆಯ್ತು.
ಹ್ಞೂ ಹ್ಞೂ ಹೇಳಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಜೇನಿನ ನೋಟಿಂದ ತುಂಬುತ್ತ ಆನಂದ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ನಮಸ್ತೆ ಅಕ್ಕ.
ನಮಸ್ತೆ ಅಣ್ಣ, ತುಂಬ ಚೆನ್ನಾಗಿ ಮಾತಾಡಿದ್ರಿ, thanks ಅಣ್ಣ.
ಅಕ್ಕ, ತಮ್ಮದೇ ಊರಂತ ಗೊತ್ತಾಗಲ್ಲ ಅಕ್ಕ.
ನಮ್ದಿಲ್ಲೇ ಬೆಂಗಳೂರಣ್ಣ. ನಂದು ಯೂಟ್ಯೂಬ್ ಚಾನಲ್ ಇತ್ತು, ಅದಕ್ಕೆ ಒಂದು ಮಾತಾಡ್ತೀರಾ ಅಂತ.
ಹಾಂ ಅಕ್ಕ. ಅಕ್ಕ, ತಪ್ಪು ತಿಳ್ಕೊಬೇಡಿ ಅಕ್ಕ.
ಹ್ಞೂ ಇಲ್ಲ ಇಲ್ಲ.
ನನ್ನ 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 ಸ್ಪೈನಲ್ ಕಾರ್ಡ್ ಇಂಜುರಿ ನಾನು.
ಹಾಂ
ನನಗೆ ಎರಡು ಕಾಲು ಇಲ್ಲ, ಇಲ್ಲಿಂದ ಅಕ್ಕ ಇಷ್ಟವರೆಗೂ ಚೆನ್ನಾಗಿದ್ದೀನಿ ಅಷ್ಟೇ ಅಕ್ಕ.
ಹಾಂ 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 ಹಾಂ
ಚೆನ್ನಾಗಿ ಓದ್ತಾ ಇದ್ದಾಗ ಇದ್ದಂಗೆ ನನಗೆ ಎರಡು ಕಾಲು ಈ ಥರ ಆಗೋಯ್ತು.
ಹ್ಞೂ
ಇಪ್ಪತ್ತೆಂಟು ವರ್ಷ ಆಯ್ತು ಅಕ್ಕ ಭೂಮಿ ಮೇಲೆ ಹೆಜ್ಜೆಯಿಂದ ಇಟ್ಟು.
ಹೌದಾ? ಹಾಂ
ನನಗೆ ಅಕ್ಕ ತಂಗಿದಿರು ಐದು ಜನ ಅಕ್ಕ, ಒಬ್ಬ ತಂಗಿ, ನಾನು ಒಬ್ಬನೇ ಮಗ. ದೇವ್ರ ದಯೆಯಿಂದ ಮನೆ ಇದೆ. ಬೇರೆ ನನಗೆ ಯಾವ್ದು ಯಾವುದೂ ಸೋರ್ಸ್ ಇಲ್ಲ. ಅವ್ರು ಸರ್ಕಾರ ಕೊಡೋ ಮಾಸಾಶನ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾರೆ. ಕಾಲು ಎಲ್ಲ ಕಡೆ ಬೆಡ್ಸೋರಾಗಿದೆ ಬೆಡ್ಸೋರಾಗಿದೆ ಸ್ಪರ್ಶ ಇಲ್ಲ ಅಕ್ಕ, ಕುಯ್ದುಬಿಟ್ರೆ ಗೊತ್ತಾಗಲ್ಲ.
ಹಾಂ ಹಾಂ
ಆದರೆ ಎರಡು ಕಾಲು ಒಳಗಡೆ ಕುಕ್ಕರಲ್ಲಿ ಸಾಂಬಾರು ಬೇಯತ್ತಲ್ಲ, ಆ ಥರ ಕು ಉರಿ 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 ಅಕ್ಕ.
ಹಾಂ ಹಾಂ ಹ್ಞೂ
ಮೂರು ಸಾರಿ ಸೂಸೈಡ್ ಮಾಡ್ಕೊಂಡು ಪ್ರಯತ್ನ ಪಟ್ಟಿದ್ದೀನಿ ಅಕ್ಕ.
ಅಯ್ಯೋ, ಹಂಗೆಲ್ಲ ಮಾಡ್ಕೊಬಾರ್ದು.
ಸಖತ್ ಉರಿ ಅಕ್ಕ. ನಾನು ಎಷ್ಟು ತಣ್ಣಗೆ ನಗ್ನಗ್ತಾ ಇದ್ದೀನೋ ಆ ಎಲ್ಲ ಎಷ್ಟು ಅದ್ರ ಕಡೆ ಗಮನ ಕೊಟ್ಟರೆ ಹಂಗೆ ಕಣ್ಣು ಕಿತ್ಕೊಂಡ್ಬಿಡ್ತಾವಕ್ಕ.
ಹಾಂ
ಅಷ್ಟು ನಮ್ಗೆ ಯಾರು ಸಪೋರ್ಟು ಇಲ್ಲ. ಏನೋ ಪುಣ್ಯಕ್ಕೆ ನಮ್ಮ ತಂಗಿ ನೋಡ್ಕೋತಾರೆ, ಅದಕ್ಕೆ ನಾನು ಬಚಾವಾಗಿದ್ದೀನಿ.
ಹಾಂ
ನಾನು ಅವ್ರು ನಮ್ಮ ತಂಗಿ ಯಜಮಾನ್ರು ಅದು ಹೇಳ್ಕೊಳೋ ಥರ ಇಲ್ಲ ಅಕ್ಕ.
ಹ್ಞೂ
ಮೂರು ಜನ ಅವ್ರಿಗೂ ಹೆಣ್ಮಕ್ಳು. ಆ ಫಸ್ಟ್ ಹೆಣ್ಮಗು ಮದುವೆ ಆಗಿದೆ. ಎರಡನೇ ಇವಾಗ ಬಿ ಕಾಮಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾಳೆ. ಎಮ್ ಬಿ ಎಗೆ ಆನ್ಲೈನ್ ಕ್ಲಾಸ್ಗೆ ಜೈನ್ ಯೂನಿವರ್ಸಿಟೀಲಿ ಎಮ್ ಬಿ ಎಗೆ ಫ್ರೆಂಡ್ಸೆಲ್ಲ ಮಾಡ್ತಿದ್ದಾರೆ ಅಂತಂದರು. ಸೇರಿಸಿದ್ದೀನಿ. ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಆಗಂದು ಆಗತ್ತೆ ಅಂದರು. ಸರ್ ಅಷ್ಟು ಕಟ್ಟೋ ಶಕ್ತಿ ನಮಗಿಲ್ಲ, ನಾನು ಹ್ಯಾಂಡಿಕ್ಯಾಪ್ಟ್ ಅಂತ ಫೋನ್ ನಂಬರ್ ಕಾರ್ಡ್ ಪಕ್ಕಂಬಂದು ಕೊಟ್ಟರು. ನಮ್ಮ ಹುಡುಗಿ ಮಾತಾಡಿದೆ.
ಹ್ಞೂ
ಆಮೇಲೆ ಇಪ್ಪತ್ತೇಳು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು. ಇನ್ನು ಲಕ್ಷದ ಅರವತ್ತೇಳು ಸಾವಿರ ಕಟ್ಟಲೇಬೇಕಾಗತ್ತೆ, ಇ ಎಮ್ ಐ ಕೊಡ್ತೀವಿ, ಒಂದು ಹತ್ತು ಸಾವಿರ ಚಿಲ್ಲರೆ ಆಗುತ್ತೆ, ನೀವು ಕಟ್ಕೊಂಡೋಗಿ ಅಂತ ಹೇಳಿದ್ರು. ಕಷ್ಟ ಆಗುತ್ತೆ ಸರ್, ಕಷ್ಟ ಆಗುತ್ತೆ, ಅಷ್ಟೊಂದು ಹದಿನಾರು ಹದಿನಾರು ಕಂತ ಕಟ್ಟಕ್ಕೆ ಇಲ್ಲ, ಎಷ್ಟೇ ಅವಕಾಶ ಕೊಡೋಕ್ಕಾಗೋದು. ಹೋಗ್ಲಿ ನಿಮ್ಮ ಕಷ್ಟ ನೋಡ್ಬಿಟ್ಟು ನಾನೇ ನಿಮಗೆ ಒಂದು ಒಂದು ಇ ಎಮ್ ಐ ನಾನೇ ಕಟ್ಕೊಬಿಡ್ತೀನಿ ಅಂತ ಅವರೇ ಕಟ್ಕೊಂಡ್ರು. ಇನ್ನು ಹದಿನೈದು ಇ ಎಮ್ ಐ ಕಟ್ಟೋಕ್ಕೆ ನಂಗೆ ಕಷ್ಟ ಆಗ್ತಾಯಿದೆ ಅಂದ್ಬಿಟ್ಟು ವೀರಕಪುತ್ರ ಶಿವಸಣ್ಣಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಅವರೊಂದು ಇ ಎಮ್ ಐ ಕಟ್ಕೊಟ್ರು. ಏ ಇಲ್ಲಿ ಫಂಕ್ಷನ್ ಆಗಿದೆ, ಯಾರೋ ದೊಡ್ಡ ದೊಡ್ಡವ್ರು ಸೇರಿರೋರು ಕೇಳಬೇಕು ಅಂತ ಅಂದ್ಕೊಂಡು ನಾನು ಎಲ್ಲ ಯೂನಿವರ್ಸಿಟಿದು ಏನೇನು ತಂದಿದ್ದಾರೆ ಮಾರ್ಕ್ಶೀಟ್ ಎಲ್ಲ ತಂದಿದ್ದೀನಿ ಅಕ್ಕ.
ಹ್ಞೂ
ಹ್ಞೂ ಒಂದು ಒಂದು ಸೀಟ್ ಇರಲಿಲ್ಲ, ಎರಡು ಹತ್ತು ಸಬ್ಜೆಕ್ಟ್ ಅಲ್ವಾ ಇದು, ಅದಕ್ಕೆ ಫಸ್ಟ್ ಡಿಸ್ ಫಸ್ಟ್ ಡಿಕ್ಷನ್ ಡಿಸ್ಟಿಂಕ್ಷನ್ ಅಂತ ಕೊಟ್ಟಿದ್ದಾರೆ.
ಹಾಂ ಹಾಂ ನೋಡಿ ಎಷ್ಟು ಚೆನ್ನಾಗಿ ಪಾಸ್ ಆಗಿದ್ದಾಳೆ. ಓದ್ಸೋಕ್ಕೆ ಇವ್ರ ಕೈಲಿ ಶಕ್ತಿ ಇಲ್ಲ.
ಹಾಂ ಅಕ್ಕ,
ದಯವಿಟ್ಟು ಯಾರಾದರೂ ಸಹಾಯ ಮಾಡೋರು ಖಂಡಿತ ಸಹಾಯ ಮಾಡಿ. ನಿಮ್ದೇನಾದರೂ ಫೋನ್ ನಂಬರು ಇಲ್ಲ ನಿಮ್ಮದು ಸ್ಕ್ಯಾನರ್ ಏನಾದರೂ?
ಸ್ಕ್ಯಾನರ್ ಇಲ್ಲ ಅಕ್ಕ, ಫೋನ್ ನಂಬರ್ ವಾಟ್ಸ ಫೋನ್ಪೇ ಇದೆ, ನನ್ನ ನಂಬರ್ ಇದೆ.
ಹಾಂ
ದಯವಿಟ್ಟು ನನಗೆ ನನಗೆ ಸಹಾಯ ಮಾಡಿದ್ರೆ ನಂಗೆ ತುಂಬ ಅನುಕೂಲ ಆಗುತ್ತೆ. ಏಕೆಂದರೆ ನಮಗೆ ಯಾವ ಥರದಲ್ಲಿ ನನ್ನ ತಂಗಿನೇ ನೋಡ್ಕೋಬೇಕು ನಮ್ಮನ್ನ. ನಾವು ಅದರಲ್ಲಿ ನಮ್ಮ ಐದನೇ ಅಕ್ಕ ಸೈಕ್ಯಾಟ್ರಿಕ್ ಪೇಷಂಟು, ಅವರು ಸಹ ಅವರು ಅವ್ರ ಯಜಮಾನ್.
ಹಾಂ ನೋಡಿ ಅಪ್ಪಾಜಿಯವರ ಅಭಿಮಾನಿ ಯಾವ ಥರ ಅವ್ರ ಥರನೇ ಡ್ರೆಸ್ ಮಾಡ್ಕೊಂಡು ಬಂದಿದ್ದಾರೆ.